Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ದಕ್ಷಿಣ Kannada ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕೊಳತ್ತಮಜಲಿನ ಮುಸ್ಲಿಂ ಯುವಕ ಅಬ್ದುಲ್ ರಹಮಾನ್ ಅಲಿಯಾಸ್ ರಹೀಂ ಕೊಲೆಯಾಗಿ ಇಂದಿಗೆ ಭರ್ತಿ ಒಂದು ತಿಂಗಳಾಯಿತು. ಇವತ್ತು ಜೂನ್ ಇಪ್ಪತ್ತ ಏಳು. ಮೇ ಇಪ್ಪತ್ತೇಳಕ್ಕೆ ರಹೀಂ ಕೊಲೆಯಾಗಿದ್ದ. ಅಮಾಯಕ ರಹೀಂನನ್ನ ಮರಳಿನ ಹೆಸರಿನಲ್ಲಿ ಮನೆಗೆ ಕರೆಸಿದ್ದ ಸಂಘ ಪರಿವಾರದ ಹುಡುಗರು ಆತನನ್ನ ಕೊಚ್ಚಿ ಕೊಲೆ ಮಾಡಿದ್ರು. ಕರಾವಳಿಯಲ್ಲಿ ನಡೆದ ಮಹಾ ವಿಶ್ವಾಸ ದ್ರೋಹದ ಘಟನೆ ಇದು. ಊರಿಗೆ ಉಪಕಾರಿಯಾಗಿದ್ದ ರಹೀಂ, ಸರ್ವಧರ್ಮದ ಜನರ ಪ್ರೀತಿಗೆ ಪಾತ್ರನಾಗಿದ್ದ ರಹೀಂ, ಕಷ್ಟಪಟ್ಟು ದುಡಿದು ಜೀವನ ಕಟ್ಕೊಂಡಿದ್ದ ರಹೀಂ, ಪತ್ನಿಗೆ ಉತ್ತಮ ಪತಿಯಾಗಿದ್ದ ರಹೀಂ, ಇಬ್ಬರು ಮಕ್ಕಳ ಜೀವವಾಗಿದ್ದ ರಹೀಂ, ತಂದೆ ತಾಯಿಗೆ ಆಸರೆಯಾಗಿದ್ದ ರಹೀಂ, ಕೋಮು ಜಗಳದ ಕಡೆಗೆ ತಲೆ ಹಾಕದ ರಹೀಂ, ಅಂಥವನನ್ನೇ ಕೋಮು ವಿಷಗಳು ಸೇರ್ಕೊಂಡು ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿದ್ರು. ಕೊಳತ್ತಮಜಲಿನ ರಹೀಂ ಅಮಾಯಕ ಅಂದ್ರೆ ಅಮಾಯಕ. ಯಾವ ಕೋಮು ಶಕ್ತಿಗಳ ಜೊತೆಯೂ ಆತನಿಗೆ ಸಂಬಂಧ ಇರಲಿಲ್ಲ. ಯಾವ ರಾಜಕೀಯ ಪಕ್ಷದಲ್ಲೂ ಆತ ಇರಲಿಲ್ಲ. ಸ್ಥಳೀಯ ಮಸೀದಿಯಲ್ಲಿ ಜವಾಬ್ದಾರಿ ತೆಗೆದುಕೊಂಡು ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದ ಅಷ್ಟೇ. ಹಾಗೆ ಊರಿಗೆ ಪರೋಪಕಾರಿಯಾಗಿಯೂ ಇದ್ದ. ತನ್ನನ್ನ ಕೊಂದವನ ತಂದೆಗೆ ರಕ್ತ ಕೊಟ್ಟವನು ರಹೀಂ, ಅವನ ಮನೆಗೆ ಉಚಿತ ಮರಳನ್ನ ಕೊಟ್ಟವನು ರಹೀಂ. ಅಂಥ ಉಪಕಾರಿ ಮನಸ್ಸಿನ ಅಮಾಯಕನನ್ನ ಕೊಲ್ಲಲು ಆ ದುಷ್ಟರಿಗೆ ಹೇಗೆ ಮನಸ್ಸು ಬಂತೋ ಗೊತ್ತಿಲ್ಲ. ರಹೀಂ ಈಗ ಇಲ್ಲ. ಆತನ ಕುಟುಂಬ ಈಗಲೂ ಕಣ್ಣೀರಲ್ಲಿದೆ. ಹೆಂಡತಿ ಮತ್ತು ಇಬ್ಬರು ಪುಟ್ಟ ಅನಾಥ ಮಕ್ಕಳು, ವಯೋಸಹಜವಾಗಿ ಬಳಲ್ತಾ ಇರುವ ತಂದೆ ತಾಯಿ, ಅವರಿಗೆ ಈಗ ದಿಕ್ಕಿಲ್ಲದಂತಾಗಿದೆ. ಆದರೆ ಸರ್ಕಾರ ಅವರನ್ನ ಹೇಗೆ ನಿರ್ಲಕ್ಷ್ಯ ಮಾಡಿದೆ ಅಂದ್ರೆ, ಆ ಅಮಾಯಕ ಕುಟುಂಬಕ್ಕೆ, ಆ ಅನಾಥ ಮಕ್ಕಳಿಗೆ ಈವರೆಗೆ ಒಂದು ರೂಪಾಯಿ ಕೂಡ ಪರಿಹಾರವನ್ನ ಘೋಷಿಸಿಲ್ಲ. ಅಷ್ಟೇ ಅಲ್ಲ, ಕೊಳತ್ತಮಜಲಿನ ರಹೀಂ ಯಾಕೆ ಕೊಲೆಯಾದ ಅಂತಾನೂ ಸರ್ಕಾರ ಈವರೆಗೆ ಅಧಿಕೃತವಾಗಿ ಹೇಳಿಲ್ಲ. ಕೊಲೆಗೆ ಕಾರಣವನ್ನೇ ತಿಳಿಸಿಲ್ಲ. ಆ ಕೊಲೆಯನ್ನ ಎಸ್ I T ತನಿಖೆ ನಡೆಸಬೇಕು ಎಂಬ ಆಗ್ರಹಕ್ಕೂ ಸರ್ಕಾರ ಕಿವಿ ಕೊಟ್ಟಿಲ್ಲ. ರೌಡಿ ಶೀಟರ್ ಕೊಲೆಯಾದರೆ ಅದನ್ನ ಎನ್ I A ಬಂದು ತನಿಖೆ ಮಾಡ್ತಿದೆ. ಆದರೆ ಅಮಾಯಕನ ಕೊಲೆಯನ್ನ ಒಂದು ಎಸ್ I T ತನಿಖೆ ನಡೆಸಲು ಇವರಿಂದ ಆಗ್ತಾ ಇಲ್ಲ. ಇವರು ಅಲ್ಪಸಂಖ್ಯಾತರ ರಕ್ಷಕರಂತೆ. ರಹೀಂ ಕೊಲೆ ಪ್ರಕರಣದಲ್ಲಿ ನ್ಯಾಯ ದೊರಕಲು ಸಾಧ್ಯವಾ ಎಂಬ ಸಂಶಯ ಈಗ ಎಲ್ರಿಗೂ ಬರ್ತಾ ಇದೆ. ಇಲ್ಲಿ ಪಾತ್ರಧಾರಿಗಳನ್ನ ಮಾತ್ರ ಬಂಧಿಸಲಾಗಿದೆ, ಆದ್ರೆ ಸೂತ್ರಧಾರಿಗಳು ಯಾರು ಅಂತ ಬಯಲಿಗೆ ಬರ್ತಾ ಇಲ್ಲ. ಅವರಿಗೆ ಕಾನೂನಿನ ಕುಣಿಕೆ ಹಾಕಿಲ್ಲ. ಹದಿನೈದು ಜನರು ಬಂದು ಕಡೀತಾರೆ ಅಂದ್ರೆ ಆ ಹದಿನೈದು ಜನರನ್ನ ಒಟ್ಟು ಸೇರಿಸಿದವರು ಯಾರು, ಅವರಿಗೆ ಅಷ್ಟೊಂದು ಮಾರಕಾಸ್ತ್ರಗಳು ಎಲ್ಲಿಂದ ಬಂತು, ಅದನ್ನ ಕೊಟ್ಟವರು ಯಾರು, ಹಣಕಾಸಿನ ಸಹಾಯ ಮಾಡಿದವರು ಯಾರು, ಇದೆಲ್ಲ ಗೊತ್ತಾಗ್ಬೇಕಾದ ವಿಚಾರ ಅಲ್ವಾ? ಆದ್ರೆ ಆ ಬಗ್ಗೆ ಯಾವ ಮಾಹಿತಿಯು ಹೊರಗೆ ಬರ್ತಾ ಇಲ್ಲ. ಹೊರಗೆ ಬರದಂತೆ ಯಾರು ತಡೀತಿದ್ದಾರೋ ಅಂತ ಆ ದೇವರೇ ಬಲ್ಲ.
ಮಠ ಮಠ ಮಧ್ಯಾಹ್ನ ಅಮಾಯಕ ರಹೀಂನ ಕೊಲೆಯಾಗಿ ಒಂದು ತಿಂಗಳು ಕಳೆದ್ರೂ ಅಟ್ಲೀಸ್ಟ್ ಅದಕ್ಕೆ ನ್ಯಾಯ ಬಿಡಿ, ಕಾರಣ ಏನು ಅಂತಾನೂ ಇದುವರೆಗೆ ಪೊಲೀಸರು ರಿವೀಲ್ ಮಾಡಿಲ್ಲ. ಪರಿಸ್ಥಿತಿ ಹೀಗಿರುವಾಗ ರಹೀಮನ ಕೊಲೆಗೆ ಪಿತೂರಿ ಯಾರು ಮಾಡಿದ್ರು, ಸುಪಾರಿ ಕೊಟ್ಟವರು ಯಾರು, ಹಣಕಾಸಿನ ಸಹಾಯ ಮಾಡಿದವರು ಯಾರು, ವಾಹನದ ವ್ಯವಸ್ಥೆ ಮಾಡಿದವರು ಯಾರು, ಇದೆಲ್ಲ ಪ್ರಶ್ನೆ ಸಹಜವಾಗಿಯೇ ಹುಟ್ಟುವ ಪ್ರಶ್ನೆ. ಇದಕ್ಕೆ ಉತ್ತರಿಸಬೇಕಾದ ಸರ್ಕಾರ ಯಥಾ ಪ್ರಕಾರ ಮೌನವಾಗಿದೆ. ರೌಡಿ ಶೀಟರ್ ಕೊಲೆಯ ತನಿಖೆಗೆ ಇರುವ ಮಹತ್ವ ಅಮಾಯಕನ ಕೊಲೆ ತನಿಖೆಯಲ್ಲಿ ಯಾಕೆ ಇಲ್ಲ ಎಂಬುದೇ ಪ್ರಶ್ನೆ. ರಹೀಂ ಕೊಲೆ ಕೇಸ್ನಲ್ಲಿ ಖಲಂದರ್ ಶಾಫಿ ಪ್ರತ್ಯಕ್ಷ ಸಾಕ್ಷಿ ಇದ್ದಾನೆ. ಕೊಲೆ ಮಾಡುವಾಗ ಅವರು ಕಾರಣವನ್ನು ಹೇಳಿದ್ದಾರೆ. ಆದರೆ ಆ ಬಗ್ಗೆ ಪೊಲೀಸ್ ತನಿಖೆಯಲ್ಲಿ ಏನು ಬೆಳಕಿಗೆ ಬಂದಿದೆ ಅನ್ನೋದು ಈವರೆಗೆ ಗೊತ್ತಾಗಿಲ್ಲ. ಪ್ರತೀಕಾರದ ಭಾಷಣ ಮಾಡಿದ್ದ ರೌಡಿ ಭರತ್ ಕುಮ್ಡೇಲ್ ಎಂಬಾತ ರಹೀಮನ ಹತ್ಯೆ ಹಿಂದೆ ಇದ್ದಾನೆ ಅಂತ ರಹೀಮನ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಆದರೆ ಭರತ್ ಕುಮ್ಡೇಲ್ ಎಲ್ಲಿದ್ದಾನೆ ಅಂತ ಈ ಪೊಲೀಸರಿಗೆ ಗೊತ್ತಿಲ್ಲ. ಒಮ್ಮೆ ಆತನ ಮನೆಯನ್ನು ಹುಡುಕಿ ಬಂದವರು ಮತ್ತೆ ಆ ಕಡೆ ತಲೆ ಹಾಕಿದ್ದಾರೋ ಗೊತ್ತಿಲ್ಲ. ಇದನ್ನ ಪ್ರಶ್ನೆ ಮಾಡಿದರೆ ಕರಾವಳಿ ಈಗ ಶಾಂತಿಯುತವಾಗಿದೆ ಅಂತ ಕೆಲವರು ಉತ್ತರ ಕೂಡ ಕೊಡ್ತಾರೆ. ಆದ್ರೆ ಅನ್ಯಾಯ ಅನೀತಿಗಳ ಮೇಲೆ ಸ್ಥಾಪಿಸಿರುವ ಶಾಂತಿ ಶಾಂತಿಯೇ ಅಲ್ಲ, ಅದು ಸ್ಮಶಾನ ಅಷ್ಟೇ. ಈಗಲೇ ಒಂದು ತಿಂಗಳಾಯಿತು, ಆದ್ರೆ ಪಾತ್ರಧಾರಿಗಳು ಮಾತ್ರ ಜೈಲು ಸೇರಿದ್ದಾರೆ, ಸೂತ್ರಧಾರಿಗಳು ಇನ್ನೂ ಬೆಳಕಿಗೆ ಬಂದಿಲ್ಲ. ಸೂತ್ರಧಾರಿಗಳನ್ನ ಮುಟ್ಟದಂತೆ ಯಾರಾದರೂ ಇವರ ಕೈಗಳನ್ನ ಕಟ್ಟಿ ಹಾಕಿದ್ದಾರೋ ಗೊತ್ತಿಲ್ಲ. ಒಂದ್ ವೇಳೆ ರಹೀಂ ಕೊಲೆ ಪ್ರಕರಣದಲ್ಲಿ ಸಂಚುಕೋರನ್ನ ರಕ್ಷಿಸುವ ಕೆಲಸವನ್ನ ಈ ಸರ್ಕಾರ ಮಾಡಿದ್ರೆ ಅದು ಶಾಪವಾಗಿ ಪರಿಣಮಿಸುತ್ತೆ ತಿಳ್ಕೊಳ್ಳಿ. ರಹೀಮನ ಅನಾಥ ಮಕ್ಕಳು ಮತ್ತು ವೃದ್ಧ ತಂದೆ ತಾಯಿಯ ಕಣ್ಣೀರಿನ ಶಾಪ ಇದೆಯಲ್ಲ, ಅದು ಖಂಡಿತ ಯಾರನ್ನು ಕೂಡ ಬಿಡೋದಿಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.